ಸ್ನೇಹಿತರೆ, ಕನ್ನಡ ಸಂವಾದ ಡಿಜಿಟಲ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈಗಾಗಲೇ ನಾಸಾದವರು ಒಂದು ವರದಿಯನ್ನು ಹೊರಬೀಳಿಸಿದ್ದು, ಕ್ಷುದ್ರಗ್ರಹ YR4 ಅಪ್ಪಳಿಸುವುದರಿಂದ 2032ಕ್ಕೆ ಅಂತ್ಯವಾಗುತ್ತಾ ಭೂಮಿ ಎನ್ನುವ ಪ್ರಶ್ನೆ ನಮ್ಮಲ್ಲಿ ಕಾಡಿದೆ. ಆದರೆ ಇದರ ಬಗ್ಗೆ ನಾಸಾ ಹೇಳುವುದಾದರೂ ಏನು? ಕ್ಷುದ್ರಗ್ರಹ 2024 YR4 ಭೂಮಿಯತ್ತ ಧಾವಿಸುತ್ತಿದೆ, ಇದು ಭೂಮಿಗೆ ಅಪ್ಪಳಿಸಲಿದೆ ಎಂದು ನಾಸಾ ಇತ್ತೀಚೆಗೆ ಸೂಚನೆ ನೀಡಿತ್ತು. ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸಿದರೆ ಸರ್ವನಾಶವಾಗಲಿದೆ. ಆದರೆ ಈ ಕ್ಷುದ್ರಗ್ರಹ ಕುರಿತು ಇದೀಗ ನಾಸಾ ಮತ್ತೊಂದು ಅಪ್ಡೇಟ್ ನೀಡಿದ್ದಾರೆ. ಹಾಗಾದರೆ ಆ ಅಪ್ಡೇಟ್ ಏನು ಅನ್ನೋದು ಇಲ್ಲಿ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳುವ. ಸ್ನೇಹಿತರೆ, ಭೂಮಿ, ಚಂದ್ರ, ಸೂರ್ಯ, ಸೌರಮಂಡಲ, ಗ್ರಹದಲ್ಲಿ ಪ್ರತಿನಿತ್ಯ ಹಲವು ಘಟನೆಗಳು ಘಟಿಸುತ್ತದೆ. ಈ ಪೈಕಿ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸುತ್ತಿರುವುದು, ಇದನ್ನು ತಡೆಯಲು ವಿಜ್ಞಾನಿಗಳ ಪ್ರಯತ್ನಗಳು ಹಲವು ಬಾರಿ ನಡೆದಿದೆ. ಸಣ್ಣ ಸಣ್ಣ ಗಾತ್ರದ ಕ್ಷುದ್ರಗ್ರಹಗಳು ಭೂಮಿಗೆ ಅಪ್ಪಳಿಸುವುದನ್ನು ತಡೆದು ಭೂಮಿಯನ್ನು ಹಲವು ಬಾರಿ ಕಾಪಾಡಿದ ವಿಚಾರ ತುಂಬ ಇದೆ. ಇದೀಗ ಭೂಮಿಯತ್ತ ವೇಗವಾಗಿ ಧಾವಿಸುತ್ತಿರುವ ದೊಡ್ಡ ಗಾತ್ರದ ಈ ಕ್ಷುದ್ರಗ್ರಹ 2032ರಲ್ಲಿ ಭೂಮಿಗೆ ಅಪ್ಪಳಿಸಲಿದೆ ಎಂದು ನಾಸಾ ಸೂಚಿಸಿತ್ತು. ಈ ಕ್ಷುದ್ರಗ್ರಹ ಭೂಮಿಗೆ ಅಪ್ಪಳಿಸಿದರೆ ಭೂಮಿ ಸರ್ವನಾಶವಾಗುವುದರಲ್ಲಿ ಯಾವುದೇ ಅನುಮಾನವಿಲ್ಲ. ಆದರೆ ಸತತ ಅಧ್ಯಯನ ನಡೆಸಿರುವ ನಾಸಾ ವಿಜ್ಞಾನಿಗಳು ಇದೀಗ ಈ ಕುರಿತು ಮಹತ್ವದ ಅಪ್ಡೇಟ್ ಅನ್ನು ನೀಡಿದ್ದಾರೆ. ಭೂಮಿಗೆ ದೊಡ್ಡ ಅಪಾಯ ತಂದೊಡ್ಡಬಹುದು ಎಂದು ಭಾವಿಸಲಾಗಿದ್ದ 2024 YR4 ಕ್ಷುದ್ರಗ್ರಹ ಬಗ್ಗೆ ಅಮೆರಿಕ ಬಾಹ್ಯಾಕಾಶ ಸಂಸ್ಥೆ ನಾಸಾ ಸಿಹಿ ಸುದ್ದಿ ನೀಡಿದೆ. 2032ರಲ್ಲಿ ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ 3.1% ವರೆಗೆ ಇತ್ತು. ಆದರೆ ಈಗ 0.004% ಮಾತ್ರ ಇದೆ. ಕ್ಷುದ್ರಗ್ರಹ ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಶೂನ್ಯಕ್ಕೆ ಇಳಿದಿದೆ ಎಂದು ನಾಸಾ ಹೇಳಿದ್ದಾರೆ. ಆದರೂ ನಾಸಾದ ಪ್ಲಾನೆಟರಿ ಡಿಫೆನ್ಸ್ ಟೀಮ್ 2024 YR4 ಕ್ಷುದ್ರಗ್ರಹವನ್ನು ಸೂಕ್ಷ್ಮವಾಗಿ ಗಮನಿಸಲಿದೆ. ಯಾವುದೇ ಬದಲಾವಣೆ ಇದ್ದರೂ ಎದುರಿಸಲು ಸಜ್ಜಾಗುತ್ತಿದೆ ಎಂದು ನಾಸಾ ಹೇಳಿದೆ. ಸ್ನೇಹಿತರೆ, 2024ರ ಡಿಸೆಂಬರ್ 27ರಂದು ಚಿಲಿಯ ಎಲ್ ಸೋಸ್ ವೀಕ್ಷಣಾಲಯ 2024 YR4 ಕ್ಷುದ್ರಗ್ರಹವನ್ನು ಪತ್ತೆ ಹಚ್ಚಿತ್ತು. ಈ ಕ್ಷುದ್ರಗ್ರಹ 2032ರ ಡಿಸೆಂಬರ್ 22ರಂದು ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಇತ್ತು ಎಂದಿತ್ತು.
ಇದಕ್ಕೆ ಪೂರಕವಾಗಿ ನಾಸಾ ವಿಜ್ಞಾನಿಗಳು ಈ ಕುರಿತು ಅಧ್ಯಯನ ನಡೆಸಿ ಆತಂಕದ ಪ್ರಮಾಣವನ್ನು ಹೇಳಿತ್ತು. ಇದು ಜಗತ್ತಿನಾದ್ಯಂತ ಆತಂಕಕ್ಕೆ ಕಾರಣವಾಗಿತ್ತು. ಸದ್ಯದ ಅಂದಾಜಿನ ಪ್ರಕಾರ ಈ ಕ್ಷುದ್ರಗ್ರಹ ಸುಮಾರು 40ರಿಂದ 90 ಮೀಟರ್ ವ್ಯಾಸವನ್ನು ಹೊಂದಿದೆ. ಇದು ಒಂದು ಸಣ್ಣ ನಗರವನ್ನೇ ನಾಶ ಮಾಡುವ ಸಾಮರ್ಥ್ಯ ಹೊಂದಿದೆ. ಹಾಗಾಗಿ ಇದನ್ನು ಸಿಟಿ ಕಿಲ್ಲರ್ ಎಂದು ಕರೆಯಲಾಗುತ್ತದೆ. 2024 YRS-4 ಕ್ಷುದ್ರಗ್ರಹ ಭೂಮಿಗೆ ಡಿಕ್ಕಿ ಹೊಡೆಯುವ ಸಾಧ್ಯತೆ ಮೊದಲು 1.2% ಇತ್ತು. ನಂತರ 2.3%, 2.6% ಮತ್ತು ಈ ತಿಂಗಳಲ್ಲಿ 3.1% ಏರಿಕೆ ಆಗಿತ್ತು. ನಾಸಾ ದಾಖಲಿಸಿದ ಅತ್ಯಂತ ಹೆಚ್ಚಿನ ಡಿಕ್ಕಿ ಹೊಡೆಯುವ ಸಂಭವನೀಯತೆ ಇದಾಗಿತ್ತು. ಆದರೆ ಫೆಬ್ರವರಿ 19ರಂದು 1.5% ಮತ್ತು ನಂತರ 0.28% ಹಾಗೂ ಈಗ 0.04%ಗೆ 2024 YRS-4ರಿಂದ ಭೂಮಿಗಿರುವ ಅಪಾಯವನ್ನು ನಾಸಾ ಕಡಿಮೆ ಮಾಡಿದೆ. ಹೀಗಾಗಿ ಕ್ಷುದ್ರಗ್ರಹ ಭೂಮಿಗೆ ತೊಂದರೆ ಕೊಡದೆ 2038ರ ಡಿಸೆಂಬರ್ನಲ್ಲಿ ಸುರಕ್ಷಿತವಾಗಿ ಹಾದು ಹೋಗುತ್ತದೆ ಎಂದು ಅಂದಾಜಿಸಲಾಗಿದೆ. ಭೂಮಿಗೆ 2024ರ YRS-4 ಕ್ಷುದ್ರಗ್ರಹ 2038ರಲ್ಲಿ ಡಿಕ್ಕಿ ಹೊಡೆಯುವ ಸಾಧ್ಯತೆ ಕಡಿಮೆ ಇದ್ದರೂ ನಾಸಾದ ಜೇಮ್ಸ್ ವೆಬ್ ಟೆಲಿಸ್ಕೋಪ್ ವೀಕ್ಷಣೆ ಮುಂದುವರಿಯುತ್ತದೆ. 2024ರ YRS-4ರ ಗಾತ್ರವನ್ನು ನಿಖರವಾಗಿ ಲೆಕ್ಕ ಹಾಕುವುದು ಒಂದು ಮುಖ್ಯ ಗುರಿ. ಸದ್ಯಕ್ಕೆ 2024 YRS-4 ಭೂಮಿಯಿಂದ ಬಹಳ ದೂರದಲ್ಲಿದೆ. ಇದು ಏಪ್ರಿಲ್ನಲ್ಲಿ ರಡಾರ್ನಿಂದ ಮಾಯವಾಗಬಹುದು ಎಂದು ನಿರೀಕ್ಷಿಸಲಾಗಿದೆ. ನಂತರ 2028ರವರೆಗೆ 2024 YRS-4 ಕ್ಷುದ್ರಗ್ರಹ ಕಾಣಿಸುವುದಿಲ್ಲ ಎಂದು ನಾಸಾ ಹೇಳಿದೆ. ಹಾಗಾಗಿ ಕಡಿಮೆ ಸಮಯದಲ್ಲಿ ಈ ಕ್ಷುದ್ರಗ್ರಹ ಚಲನೆಯನ್ನು ಗಮನಿಸಿ ಅಧ್ಯಯನ ಮಾಡುವುದು ವಿಜ್ಞಾನಿಗಳ ಉದ್ದೇಶವಾಗಿದೆ. ನಾಸಾ ಮಾತ್ರವಲ್ಲದೆ ಯುರೋಪಿಯನ್ ಸ್ಪೇಸ್ ಏಜೆನ್ಸಿ ಮತ್ತು ಚೀನಿ ಬಾಹ್ಯಾಕಾಶ ಸಂಸ್ಥೆ ಕೂಡ 2024 YRS-4 ಕ್ಷುದ್ರಗ್ರಹವನ್ನು ಹಿಂಬಾಲಿಸುತ್ತಿದೆ ಎಂದಿದೆ. ಸ್ನೇಹಿತರೆ, ಏನೇ ಆಗಲಿ, ಈ ಕ್ಷುದ್ರಗ್ರಹದಿಂದ ಭೂಮಿಗೆ ಯಾವುದೇ ಅಪಾಯ ಉಂಟಾಗಬಾರದು ಎನ್ನುವುದು ನಮ್ಮ ನಿಮ್ಮೆಲ್ಲರ ಆಸೆ. ಮತ್ತೆ ಮುಂದಿನ ಹೊಸ ವಿಡಿಯೋದೊಂದಿಗೆ ನಾವು ನೀವೆಲ್ಲ ಭೇಟಿಯಾಗುವ. ಅಲ್ಲಿವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿಕೊಳ್ಳಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮುಖಾಂತರ ನಿಮಗೆ ತಲುಪಲಿದೆ. ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಕನ್ನಡ.